ನೀನು 4 ಹೆಂಗೆ ಬರ್ದಿದ್ದೆ ಬರೀ?
ಹಿಂಗಂತ ಹಿಂಗೆ ಹಾಕಿ ಹಿಂಗೆ.
ಹೆಂಗೆ?
ಈ ಥರ.
ಈ ಥರ ಬರ್ದಿದ್ದೆ.
ಹೌದು.
ಇದು ರಾಂಗ್ ತಾನೇ?
ಹಾಂ.
ಆಯ್ತಲ್ವಾ? ನೋಡಿ ಇಲ್ಲಿ, ನೋಡಿ ಇಲ್ಲೂ ಹಂಗೆ ಮಾಡಿದ್ದೆ, ನಾನು ತಿದ್ದಿದ್ದೀನಿ ಇದನ್ನು. ನೋಡಿ ಇಲ್ಲಿ ನೀನೇ ಬರ್ದಿರೋದು, ನೋಡಿ ಇಲ್ಲೆಲ್ಲ ಕರೆಕ್ಟಾಗಿ ಬರ್ದಿದ್ಯಾ?
ಇಲ್ಲಿ ಅಲ್ಲಿ ಈ ಥರ ಬರ್ದಿದ್ದೀನಿ.
ಇಲ್ಲ, ಇಲ್ಲಿ ಕರೆಕ್ಟಾಗಿದೆ. ಈ ಪೇಜಲ್ಲಿ ಬರಿಬೇಕಾದ್ರೆ ರಾಂಗ್ ಬರ್ದಿದ್ದೆ.
ಹಾ,
ಯಾಕೆ?
ಅದು ಧನ್ಯ ಬರೀತಿದ್ಲು ಅದಕ್ಕೆ.
ಹಾಂ ನೋಡು, ಅದೇ ಹೇಳೋದು ನಿಮಗೆ. ಮ್ಯಾಮ್ ಕರೆಕ್ಟಾಗಿ ಹೇಳ್ಕೊಟ್ಟವ್ರೆ ತಾನೇ?
ಹೌದು.
ಕರೆಕ್ಟಾಗಿ ಬರೆಯೋದು ಹೇಳ್ಕೊಟ್ಟವ್ರೆ ತಾನೇ? ಮ್ಯಾಮ್ ಏನು ಹೇಳ್ಕೊಟ್ಟಿರ್ತಾರೋ ನೀನು ಅದನ್ನೇ ಬರೀಬೇಕು, ಆಯಿತಾ? ಬೇರೆಯವ್ರು ಬರೀಬೇಕಾದ್ರೆ ಅದನ್ನ ನೋಡ್ಕೊಂಡು ಬರೀಬಾರ್ದು. ಅದರಲ್ಲಿ ಕೆಲವು ಮಕ್ಕಳಿಗೆ ಕರೆಕ್ಟಾಗಿ ಅರ್ಥ ಆಗಿರಲ್ಲ.
ಹೌದು.
ಸೊ ಅವ್ರು ಏನಾದರೂ ಸ್ವಲ್ಪ ಮಿಸ್ಟೇಕ್ ಬರೆದು ಬಿಡ್ತಾರೆ, ತಪ್ಪು ಬರೆದು ಬಿಡ್ತಾರೆ.
ಹೌದು.
ಮ್ಯಾಮ್ ಅದನ್ನು ನೋಡಿದಾಗ ಅವ್ರಿಗೆ ಕರೆಕ್ಟ್ ಮಾಡ್ತಾರೆ. ನೀನು ಅವ್ರು ಬರೆಯೋದೇ ಕರೆಕ್ಟ್ ಅಂದ್ಕೊಂಡು ಬರೆದ್ರೆ ಅವ್ರು ತಪ್ಪು ಬರೆದಿರ್ತಾರೆ, ನಿನಗೂ ಗೊತ್ತಾಗಲ್ಲ. ಅವಾಗ ನೀನು ಬರೆಯೋದು ತಪ್ಪಾಗೋಗುತ್ತೆ.
ಹಾ, ಹೌದು.
ಹಂಗಾಗಿ ನಿನ್ನ ಫ್ರೆಂಡ್ಸು ಅಕ್ಕಪಕ್ಕದವ್ರು ಯಾರಾದರೂ ಬರೆಯೋದನ್ನ ನೋಡ್ಕೊಂಡು ನೀನು ಬರೀಬಾರ್ದು.
ಹಾ. ಹಾ.
ನಿಮ್ಮ ಮ್ಯಾಮ್ ಏನು ಹೇಳ್ಕೊಡ್ತಾರೋ, ಯಾವ ಥರ ತೋರಿಸ್ಕೊಡ್ತಾರೋ ಅದನ್ನೇ ಬರೀಬೇಕು. ನಿನಗೆ ಗೊತ್ತಾಗಲಿಲ್ಲ ಅಂದರೆ ಕ್ಲಾಸಲ್ಲಿ ಮ್ಯಾಮ್ ಹತ್ರ ಕೇಳಬೇಕು.
ಹಾ.
ಹಂಗೂ ಗೊತ್ತಾಗಲಿಲ್ಲ ಅಂದರೆ ಮನೆಗೆ ಬಂದಾಗ ನನ್ನನ್ನು ಕೇಳಬೇಕು, ಆಯಿತಾ?
ಆಯ್ತು.
ಅವ್ರು ಬರೆದಿದ್ರು ನಾನು ಬರೆದೆ ಅಂತ ಹೇಳಿದ್ರೆ ನೋಡು, ಈಗ ಅವ್ರು ಬರೆದಿದ್ರು ಅದನ್ನ ನೋಡ್ಕೊಂಡು ನೀನು ಬರ್ದಿದ್ಯಾ?
ಹಾ.
ಅವ್ರು ಬರ್ದಿರೋದು ತಪ್ಪು, ನೀನು ಬರ್ದಿರೋದು ತಪ್ಪು.
ಹಾ. ಹಾ.
ಅದ್ರ ಬದಲು ನೀನೇ ಹೇಳ್ಕೊಡ್ಬೋದಿತ್ತಲ್ವಾ? ಏ ಅದು ಹಂಗಲ್ಲ, ಈ ಥರ ಬರೀಬೇಕು, ನೀನು ಬರ್ದಿರೋ ತಪ್ಪು ಅಂತ ನಿನ್ನ ಫ್ರೆಂಡಿಗೆ ನೀನು ಹೇಳ್ಕೊಡ್ಬೋದಲ್ವಾ?
ಏನಂತ? ನಾನು ಅವತ್ತು ಸಮಂತ್ ಬಂದಿ, ಧನ್ಯ ಪಕ್ಕ ಸಮಂತ್ ಬಂದಿರ್ಲಿಲ್ಲ ಅಲ್ವಾ?
ಹ್ಞೂ.
ಸೊ ಅವಳ ಪಕ್ಕ ನಾನು ಕೂತಿದ್ದೆ.
ಹ್ಞೂ.
ದೀಕ್ಷಿತ್ ತನ್ವಿಷ ಪಕ್ಕ ಕೂತಿದ್ದ ಫಸ್ಟ್ ಬೆಂಚಲ್ಲಿ.
ಹ್ಞೂ. ಹ್ಞೂ.
ಆಯ್ತಾ?
ಹ್ಞೂ.
ಧನ್ಯ ಆ ತರ ಬರೀತಿದ್ಲು. ಏ ಹಂಗಲ್ಲ ಕಣೆ, ಈ ತರ ಬರಿಬೇಕು ಅಂತ ನಾನು ಆ ತರ ಹೇಳೋಣ ಅಂತ ಹೋದ.
ಹ್ಞೂ.
ಸೊ ಅದಾಗ್ಲಿಲ್ಲ.
ಹಾಂ, ಅದಕ್ಕೆ ನೀನೇ ಅದು ನೋಡ್ಕೊಂಡು ಕಾಪಿ ಮಾಡಿ ಬರೆದ್ಬಿಟ್ಟೆ
ಹ್ಮ್.
ಅಲ್ವಾ? ಆದರೆ ನೀನು ಅದಕ್ಕೆ ಮುಂಚೆ ನಿಮ್ಮ ಮ್ಯಾಮ್ ಕರೆಕ್ಟಾಗಿ ಹೇಳ್ಕೊಟ್ಟವ್ರೆ, ಅದು ನೀನು ಬರ್ದಿದ್ಯಾ ತಾನೇ ಬುಕ್ಕಲ್ಲಿ?
ಹಾ.
ಕರೆಕ್ಟಾಗಿ ಇತ್ತು ತಾನೇ? ಅದನ್ನು ಮ್ಯಾಮ್ ನೋಡಿ ಸೈನ್ ಮಾಡಿದ್ರು ತಾನೇ?
ಹಾ.
ಹಾಂ, ಅದು ಗೊತ್ತಿದ್ದು ಕೂಡ ನೀನು, ಹಾಂ ಅದೇ, ಅದು ಗೊತ್ತಿದ್ದು ಕೂಡ ನೀನು ಯಾಕೆ ರಾಂಗ್ ಬರ್ದೆ ಮತ್ತೆ?
ಇದು ಕರೆಕ್ಟಾಗಿ ಬರ್ದಿದ್ರು.
ಅದೇ ಇಲ್ಲೆಲ್ಲ ಕರೆಕ್ಟಾಗಿದೆಯಲ್ಲ, ಇವತ್ತೇ ನೀನು ರಾಂಗ್ ಬರ್ದಿರೋದು, ಆಯಿತಾ?
ಹೌದು.
ನೀನು ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಮ್ಯಾಮು ಎಲ್ಲ ಮಕ್ಕಳು ನೋಡಬೇಕಾದ್ರೆ ಆ ಒಂದೊಂದು ಸಣ್ಣ ಸಣ್ಣ ಮಿಸ್ಟೇಕ ನೋಡೋಕ್ಕಾಗಲ್ಲ, ಆಯಿತಾ?
ಹಾ. ಹಾ. ಹೌದು.
ಆಮೇಲೆ ಇನ್ನು ಪಾಪ ಮಕ್ಳುಗಳು ಕಲ್ತ್ಕತ್ತಿದ್ದಾರೆ, ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ಅನ್ಕೊಂಡು ಸುಮ್ಮನೆ ಆಗಿರ್ತಾರೆ, ಆಯಿತಾ?
ಹ್ಮ್.
ನೀವು ಕರೆಕ್ಟಾಗಿ ಬರೆದು ಕೂಡ ರಾಂಗ್ ಮಾಡಿದ್ರೆ ಅದು ತಪ್ಪು.
ಹ್ಮ್.
ನೀನು ಕರೆಕ್ಟಾಗಿ ಕಲ್ತ್ಕೊಂಡಿದ್ಯಾ, ಕಲ್ತ್ಕೊಂಡ ಮೇಲೆ ಮತ್ತೆ ರಾಂಗ್ ಮಾಡಿದ್ಯಾ, ಅದು ತಪ್ಪು. ಅದಕ್ಕೆ ಬೇರೆಯವ್ರನ್ನ ನೋಡ್ಕೊಂಡು ಬರೀಬಾರ್ದು. ಮ್ಯಾಮ್ ಯಾವ ಥರ ಹೇಳ್ಕೊಡ್ತಾರೋ, ಯಾವ ಥರ ತೋರಿಸ್ಕೊಡ್ತಾರೋ ಅದೇ ಥರ ಬರೀಬೇಕು, ಅದೇ ಥರ ಹೇಳ್ಬೇಕು.
ಅಪ್ಪ, ಒಂದ್ ಇದು ಹೇಳ ವಿಷಯನ.
ಹೇಳು. ಏನು ಹೇಳು?
ನಾನು ಇಂಗ್ಲಿಷ್ ಡ್ಯೂಟಿ ಆಗ್ಲಿ ಕನ್ನಡ ಡ್ಯೂಟಿ ಆಗ್ಲಿ ಯಾವ ತರ ಬರ್ತಾ ಇರ್ತೀನಲ್ಲ, ಡೈರಿ ಮುಚ್ಕೊಂಡೇ ಬರಿತೀನಿ.
ಹಾಂ. ಹಾಂ.
ಆದ್ರೂನು ಅದನ್ನ ನಾನು ಯಾವತ್ತೊಂದ್ ದಿವಸ ಅವ್ರ ಪಕ್ಕ ಕೂತಿದ್ನಲ್ಲ, ಅವಾಗ ಡೈರಿ ಮುಚ್ಕೊಂಡು ಬರಿತೀನಲ್ಲ, ಮ್ಯಾಮ್ ಹೇಳ್ದಂಗೆ ಹೇಳ್ದಂಗೆ ಆ ಶೌರ್ಯ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಮೆಲ್ಲಗೆ ನೋಡ್ಕೊತಾನೆ.
ಹಾಂ. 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 ಹಾಂ ಹಾಂ
ಜೈತ ಬೈದ್ ಬಿಡ್ತಾಳೆ ಅಂತ.
ಅದನ್ನು ಬಿಡು, ಅದನ್ನು ಮ್ಯಾಮ್ ನೋಡ್ತಾರೆ ಬಿಡು. ಮ್ಯಾಮ್ ನೋಡ್ಬಿಟ್ಟು ಮ್ಯಾಮ್ ಹೇಳ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ.
ಮನೇಲಿ ಕಟ್ತಿರ್ತಾನೆ.
ಅಲ್ಲಲ್ಲ, ಒಂದು ನಿಮಿಷ, ನಾನು ಹೇಳೋದು ಕೇಳು ಆಯಿತಾ? ಯಾರಾದರೂ ಮ್ಯಾಮ್ ಹೇಳಿದ್ರೆ ತೋರಿಸ್ಬೇಡಿ ಯಾರಿಗೂ, ಮುಚ್ಕೊಂಡು ಬರೀರಿ ಅಂದರೆ ನೀನು ಅವಾಗ ಪೇಜ್ ಮುಚ್ಕೊಂಡು ಬರಿ, ಆಯಿತಾ? ಇಲ್ಲ ಅಂದರೆ ನಿನ್ನ ಪಾಡಿಗೆ ನೀನು ಬರಿ. ಯಾರಾದರೂ ನಿನ್ನ ಪೇಜ್ ನೋಡ್ಕೊಂಡು ಬರೀತಿದ್ರೆ ಮ್ಯಾಮ್ ಹೇಳ್ತಾರೆ ಬರಿಬೇಡಿ ಅಂತ, ಆಯಿತಾ? ನೀನು ಬೇರೆ ಪೇಜ ನೋಡ್ಕೊಂಡು ಬರಿಬೇಡ, ಆಯಿತಾ? ಏನೇ ಇದ್ದರೂ ಎಲ್ಲ ಮ್ಯಾಮ್ ಹೇಳ್ತಾರೆ. ನೀನು ಅದಕ್ಕೆ ಜೋರು ಮಾಡೋದು, ಕೂಗಾಡೋದು, ಜಗಳ ಆಡ್ಕೊಳ್ಳೋದು ಅವೆಲ್ಲ ಮಾಡಬಾರ್ದು, ಆಯಿತಾ? ಸ್ಕೂಲಲ್ಲಿ ಫುಲ್ ಸೈಲೆಂಟಾಗಿರಬೇಕು. ಮ್ಯಾಮ್ ಏನು ಹೇಳ್ತಾರೋ ಅದಷ್ಟೇ ಮಾಡಬೇಕು. ಗುಡ್ ಗರ್ಲ್ ಅನ್ಸ್ಕೋಬೇಕು, ಓಕೆನಾ?
ಇವತ್ತು ನಾನು ಸೈಲೆಂಟ್ ಆಗಿ ಕೂತಿದ್ದೆ.
ಈಗ ಹಾಂ, ಡೈಲಿ ಹಂಗೆ ಕೂತ್ಕೋಬೇಕು ಅವಾಗಲೇ.
ಅದಕ್ಕೆ ಇವತ್ತು ಎರಡು ಚಾಕ್ಲೇಟ್ ಕೊಟ್ರು.
ಹಾಂ, ನೋಡ್ದ? ಅದಕ್ಕೇನೆ ಅವಾಗಲೇ ಗುಡ್ ಗರ್ಲ್ ಅನ್ಸ್ಕೊಳ್ಳೋದು, ಆಯಿತಾ? ಮತ್ತೆ ಮತ್ತೆ ತಪ್ಪು ರಿಪೀಟ್ ಆಗಬಾರ್ದು, ಓಕೆನಾ? Okay, good girl.